ಈ ದಿನ ನಮ್ಮ ಗ್ರಾಮಕ್ಕೆ ಒಂದು ಸುವರ್ಣ ದಿನ ಅಂತ ಅನ್ಕೊಬೋದು. ಯಾಕೆ ಅಂತಂದರೆ ನಮ್ಮ ಗ್ರಾಮದಲ್ಲಿ ಒಂದು ಈಶ್ವರ ದೇವಾಲಯ ಇಲ್ಲ ಕಾರಣ ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿ, ಭಕ್ತಾದಿಗಳು, ಗ್ರಾಮದ ಎಲ್ಲ ಹಿರಿಯರು ಕಿರಿಯರು ಎಲ್ಲರೂ ಸೇರಿ ಒಂದು ಈಶ್ವರ ದೇವಾಲಯನ ಇವತ್ತು ಉದ್ಘಾಟನೆ ಮಾಡಿದ್ವಿ. ನಮ್ಮ ಈಶ್ವರ ದೇವಾಲಯ ಹೆಸರು ಬಂದು ನಂದೀಶ್ವರ ದೇವಾಲಯ ಅಂತ ಅಂದ್ಬಿಟ್ಟು. ಸುತ್ತಮುತ್ತ ಎಲ್ಲ ಎಲ್ಲೂ ಈಶ್ವರ ದೇವಾಲಯ ಇರೋ ಕಾರಣ ನಮ್ಮ ಗ್ರಾಮದಲ್ಲಿ ಇವತ್ತಿನ ದಿನ ಶ್ರೀ ನಂದೀಶ್ವರ ದೇವಾಲಯ ಎಂಬ ನೂತನವಾದ ದೇವಾಲಯದ ಕಟ್ಟಡ ಮತ್ತು ದೇವರ ವಿಗ್ರಹಗಳನ್ನ ಇವತ್ತು ಪ್ರತಿಷ್ಠಾಪನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದೀವಿ. ನಮ್ಮ ಜನಪ್ರಿಯ ಶಾಸಕರಾದ ಶ್ರೀಯುತ ಎಸ್.ಆರ್. ವಿಶ್ವನಾಥ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಜರುಗಿದ್ದು, ಇನ್ನು ಕೆಲವೇ ಕ್ಷಣದಲ್ಲಿ ಅವರು ಸಹ, ನಮ್ಮ ಶಾಸಕರು ಸಹ ಆಗಮಿಸ್ತಾರೆ. ಉದ್ಘಾಟನೆ ಕಾರ್ಯಕ್ರಮ ನಿನ್ನೆ ಮತ್ತು ಇವತ್ತು 2 ದಿವಸ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ನಿನ್ನೆ ಸಂಜೆ 6 ಗಂಟೆಯಿಂದ ಶ್ರೀ ಗೌಡಗೆರೆ ಬಸಪ್ಪನವರನ್ನ ಕರೆದಿದ್ದು ನಮ್ಮ ದೇವಾಲಯಕ್ಕೆ. ನಿನ್ನೆ ಗೌಡಗೆರೆ ಬಸಪ್ಪನವರು ನೋಡೋಕ್ಕೆ ಸುಮಾರು ಜನ, ಸಾವಿರಾರು ಜನ ಆಗಮಿಸಿದ್ದು. ಸುಮಾರು ರಾತ್ರಿ 3ರಿಂದ 4 ಸಾವಿರ ಜನಕ್ಕೆ ಭಕ್ತಾದಿಗಳಿಗೆ ಆ ಬಸಪ್ಪನವರ ಆಶೀರ್ವಾದದೊಂದಿಗೆ ಸುಮಾರು 3000 ಜನ ಆಗಮಿಸಿದ್ದು. ಅವರಿಗೆ ಸಹ ಪ್ರಸಾದ ವಿನಿಯೋಗ ಸಹ ಮಾಡಿ, ಇಂದು ಬೆಳಗ್ಗೆಯಿಂದ ದೇವಾಲಯದ ಕಟ್ಟಡ ಮತ್ತು ನಂದೀಶ್ವರ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ಈ ಕಾರ್ಯಕ್ರಮ ಚಾಲನೆ. ಇವತ್ತು ಸುಮಾರು ನಮ್ಮ ನಿರೀಕ್ಷೆ ಬಂದು 8ರಿಂದ 10 ಸಾವಿರ ಜನ ಸೇರುವ ನಿರೀಕ್ಷೆ ಇದೆ. ಇವತ್ತು ಬೆಳಗ್ಗೆ 8 ಗಂಟೆಯಿಂದ ಪ್ರಸಾದ ವಿನಿಯೋಗ ಇದೆ. ಸಂಜೆ 10 ಗಂಟೆವರೆಗೂ ನಿರಂತರವಾಗಿ ಇವತ್ತು ಪ್ರಸಾದ ವಿನಿಯೋಗ ನಡೀತೆ. ಇದಕ್ಕೆಲ್ಲ ಸಹಕಾರ ಅಂತಂದ್ರೆ ನಮ್ಮ ಗ್ರಾಮದ ಎಲ್ಲ ಮುಖಂಡರು ಮತ್ತು ಗ್ರಾಮದ ಭಕ್ತಾದಿಗಳಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಎಲ್ರಿಗೂ ನಾವು ಈ ನಂದೀಶ್ವರ ಸ್ವಾಮಿ ಎಲ್ರಿಗೂ ಆಶೀರ್ವಾದ ಮಾಡಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ನಿನ್ನೆಯಿಂದ ಗಂಗೆ ಪೂಜೆ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಿಂದ ಸಾವಿರಾರು ಜನ ಗಂಗೆ ಪೂಜೆ ಪಾಲ್ಗೊಂಡು ಇವತ್ತು ಸಹ ಸಾವಿರಾರು ಜನ ಪಾಲ್ಗೊಂಡಿದ್ದಾರೆ. ಇವ್ರಿಗೆ ಎಲ್ರಿಗೂ ಸಹ ನಮ್ಮ ನಂದೀಶ್ವರ ದೇವಾಲಯ ಕೃಪೆ ಇದ್ದು ಎಲ್ರಿಗೂ ಆಶೀರ್ವಾದ ಮಾಡಲಿ, ಒಳ್ಳೆಯ ಐಶ್ವರ್ಯ ಕೊಡಲಿ ಅಂತ ಅಂದ್ಬಿಟ್ಟು ಈ ಒಂದು ಕೇಳ್ಕೊಳ್ತಾ ಇದ್ದೇನೆ.